ಮೊದಲಿಗೆ ನಮ್ಮ ಟ್ರೈಲರ್ ರಕ್ಕಸಪುರದೊಳ್, ಸೊ ಇದಕ್ಕೆ ಯಾವ ರೀತಿಯ ರೆಸ್ಪಾನ್ಸ್ ಕೊಟ್ಟರೆ ಇದಕ್ಕೆ thanks ಹೇಳೋದಕ್ಕೆ ಇಷ್ಟಪಡ್ತೀವಿ ನಮ್ಮ ತಂಡದ ಕಡೆಯಿಂದ. ಜೊತೆಗೊಂದು ಅಪ್ಡೇಟ್ ಇದೆ. ಅಪ್ಡೇಟ್ ಏನು ಅಂತ ಹೇಳಿದ್ರೆ, ಈ ಸಿನಿಮಾನ ನಿಮ್ಮ ಮುಂದೆ ಒಂದು ಪ್ರೀಮಿಯರ್ ಆಗಿ ತರಬೇಕು ಅಂತ ನಾವು ಡಿಸೈಡ್ ಮಾಡಿದ್ದೀವಿ. ಸೊ ಪ್ರೀಮಿಯರ್ ಯಾವಾಗ ತರಬೇಕು ಅಂತ ಯೋಚನೆ ಮಾಡಿದಾಗ ನಾಳೆ ಅಂದರೆ ನಾಲ್ಕನೇ ತಾರೀಕು ಒಂದು ಪ್ರೀಮಿಯರ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀವಿ. ಓಕೆ, ಸೊ ನಾಲ್ಕನೇ ತಾರೀಕು ಪ್ರೀಮಿಯರ್, ಇದು ಸೆಲೆಬ್ರಿಟಿ ಶೋ ಆಗಿರಲ್ಲ ಅಥವಾ ನಾವೇ ಬುಕ್ ಮಾಡಿ ಕರೆಯುವಂಥ ಶೋ ಆಗಿರಲ್ಲ. ಬದಲಿಗೆ ನಾಲ್ಕನೇ ತಾರೀಕು ಬುಕ್ ಮೈ ಶೋ ಅಲ್ಲಿ ರಕ್ಕಸಪುರದೊಳ್ ಪ್ರೀಮಿಯರ್ ಪ್ಲೇ ಆಗ್ತಾ ಇದೆ. ಬಟ್ ಸಿಟಿ ಯಾವುದು ಅಂತ ಕೇಳಿದ್ರೆ ಮೈಸೂರಲ್ಲಿ ಪ್ಲೇ ಆಗ್ತಾ ಇದೆ. Arjun Janya sir, hi, good morning, thank you. <laughs> So ಮೈಸೂರಲ್ಲಿ ಪ್ರೀಮಿಯರ್ ಇರುತ್ತೆ ರಕ್ಕಸಪುರದೊಳ್ ನಾಲ್ಕನೇ ತಾರೀಕು. ಸೊ ಪ್ರಪಂಚ ನೋಡೋ ಮುಂಚೆ ಮೈಸೂರಿನ ಜನರು ರಕ್ಕಸಪುರದೊಳನ್ನ ನೋಡ್ಬೋದು. ನಾಲ್ಕನೇ ತಾರೀಕು ಡಿ ಆರ್ ಸಿ ಅಲ್ಲಿ ಇರುತ್ತೆ. ಸೊ ಡಿ ಆರ್ ಸಿ ಅಲ್ಲಿ ಸೊ ನೀವು ಬುಕ್ ಮೈ ಶೋ ಓಪನ್ ಮಾಡಿದ್ರೆ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಅದು ನಿಮಗೆ ಕಾಣಿಸೋಕೆ ಶುರು ಆಗುತ್ತೆ. ಇಲ್ಲಾಂದ್ರೆ ಅಪ್ ಅಪ್ಡೇಟ್ ಆದ ತಕ್ಷಣ ನಾನು ನಿಮ್ಗೆ ಹೇಳ್ತೀವಿ. ಸೊ ನಮ್ಮ ರಕ್ಕಸಪುರದೊಳ್ ಸಿನಿಮಾನ ಮೈಸೂರಲ್ಲಿ ಮೊದಲ ಶೋ ನೋಡ್ಬೋದು ನಾಲ್ಕನೇ ತಾರೀಕು. ಸೊ ನಾನು ಬರ್ತಾ ಇದ್ದೀನಿ. ಸೊ ನೀವೆಲ್ಲ ಬುಕ್ ಮಾಡಿದ್ರೆ ಸೊ ನಿಮಗೆ ಸಿನಿಮಾ ಹೇಗಾಯಿತು, ಹೇಗೆ ಅನಿಸ್ತಾ ಇದೆ ಅದನ್ನ ನಾವು ಹತ್ರದಿಂದ ನೋಡಬೇಕು ಅಂತ. ವನಿತಾ ಕೇಳ್ತಾ ಇದ್ರೆ ಬೆಂಗಳೂರಲ್ಲಿ ಯಾಕಿಲ್ಲ ಅಂತ, ಮಂಗಳೂರಲ್ಲಿ ಯಾಕಿಲ್ಲ ಅಂತ. ಸೊ ಎಲ್ಲಾ ಕಡೆ ಮಾಡುವಂತ ಪ್ರಯತ್ನ ಇದೆ. ಸಿನಿಮಾ ನಮ್ದು ರಿಲೀಸ್ ಆಗ್ತಾ ಇರೋದು ಆರನೇ ತಾರೀಕು. ಓಕೆ, ಸೊ ಮೈಸೂರು ಶೋ ನಾಲ್ಕನೇ ತಾರೀಕು ಮಾಡ್ತಾ ಇದೀವಿ. ಯಾಕಂದ್ರೆ ಈ ಸಿನಿಮಾದಲ್ಲಿ ಬರುವಂತ ಭಾಷೆ ಚಾಮರಾಜನಗರ ಭಾಷೆ, ಮೈಸೂರು ಜಿಲ್ಲೆಗೆ ಹತ್ರ ಆಗಿರುವಂತ ಭಾಷೆ, ಆ ಕಾರಣದಿಂದ. ಅಂಡ್ ಅದರ ಜೊತೆಗೆ ನಾಲ್ಕನೇ ತಾರೀಕು ಪ್ರೀಮಿಯರ್ ರೆಸ್ಪಾನ್ಸ್ ಮೇಲೆ ಐದನೇ ತಾರೀಕು ಯಾವ ರೀತಿ ಎಲ್ಲೆಲ್ಲ ಪ್ರೀಮಿಯರ್ ಮಾಡಬೇಕು ಅಂತ ಡಿಸೈಡ್ ಮಾಡ್ತೀವಿ. ಸೊ ಮೈಸೂರಿನ ಮಹಾಜನತೆಗೆ ಸೊ ರಿಕ್ವೆಸ್ಟ್ ಇಷ್ಟೇ, ನಮ್ಮ ಸಿನಿಮಾ ಬರ್ತಾ ಇದೆ ರಕ್ಕಸಪುರದೊಳ್ ಪ್ರೀಮಿಯರ್ ಆಗಿ ನಿಮ್ಮ ಮುಂದೆ ನಾಲ್ಕನೇ ತಾರೀಕು. ಸೊ ಪ್ರಪಂಚ ನೋಡೋ ಮುಂಚೆ ನೀವು ನೋಡ್ಬೋದು. ಸೊ ಯಾರೆಲ್ಲ ಬುಕ್ ಮೈ ಶೋ ಓಪನ್ ಮಾಡ್ತೀರಾ, ಸೊ ದಯವಿಟ್ಟು ನಮ್ಮನ್ನು ಟ್ಯಾಗ್ ಮಾಡಿ. ಸೊ ನಿಮ್ಮನ್ನು ನಾವು ಕೂಡ ಅವತ್ತು ಮೀಟ್ ಆಗೋದಕ್ಕೆ ಕಾಯ್ತಾ ಇದ್ದೀವಿ. ಆ್ಯಂಡ್ ಸಿನಿಮಾ ಬಗ್ಗೆ ಮಾತಾಡೋಣ, ಸಿನಿಮಾ ನೋಡಿ. ಸೊ ಯಾರಿಗೆ ಸಿನಿಮಾ ಬಗ್ಗೆ ಗೊತ್ತಿಲ್ಲ, ಇದೊಂದು ಥ್ರಿಲ್ಲರ್ ಸಿನಿಮಾ. ಸೊ ಬಹಳ ಚೆನ್ನಾಗಿ ಮೂಡಿ ಬಂದಿರುವಂತಹ ಒಂದು crime thriller cinema. Ravi Saranga ಅವರ ಡೈರೆಕ್ಷನ್ ಇದಕ್ಕೆ, ಅರ್ಜುನ್ ಜನ್ಯ ಅವರ ಮ್ಯೂಸಿಕ್. ಸೊ ನಮ್ಮ ಸಿನಿಮಾದ ಫಸ್ಟ್ ಪ್ರೀಮಿಯರ್ ಮೈಸೂರಲ್ಲಿ ಆಗ್ತಾ ಇದೆ ನಾಲ್ಕನೇ ತಾರೀಕು ಡಿ ಆರ್ ಸಿಲಿ. ಸೊ ಬುಕ್ ಮೈ ಶೋ ಅಲ್ಲಿ ಆಲ್ರೆಡಿ ಓಪನ್ ಇದೆ. ಅರ್ಜುನ್ ಸರ್ಗೆ ಮಾತ್ರ ಹಾಯ್ ಹೇಳ್ತೀರ ಅಂತ ಕೃಷ್ಣ ಬೈತಾ ಇದ್ರೆ, ಎಲ್ಲರೂ ಆಗ್ತಿರಲ್ಲ ಮಗ, <laughs> ಯಾರಿಗೆ ಅಂತ ಹೇಳೋದು, ಅದಕ್ಕೋಸ್ಕರ. ಸೊ ಅಷ್ಟೇ ಹೇಳಲಿಕ್ಕಿದ್ದು. Thank you. ನಮ್ಮ ಸಿನಿಮಾ ಆರನೇ ತಾರೀಕು ರಿಲೀಸ್, ಬಟ್ ನಾಲ್ಕನೇ ತಾರೀಕು ಮೈಸೂರಲ್ಲಿ ಪ್ರೀಮಿಯರ್ ಶೋ, ಐದನೇ ತಾರೀಕು ಪ್ರೀಮಿಯರ್ ಬಗ್ಗೆ ಮತ್ತೆ ಅಪ್ಡೇಟ್ ಮಾಡ್ತೀವಿ. Thank you Mysuru. ನೋಡೋಣ ಎಷ್ಟು ಜನ ಸೇರ್ತೀರಾ ಪ್ರೀಮಿಯರ್ಗೆ ಅಂತ.